Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ವೇರಿಯಂಟ್ ಬಂದು SML Swaraj Mazda ಲಿಮಿಟೆಡ್ನ 5252 XM ಅಂತಾರೆ ಇದಕ್ಕೆ. 5252 XM ಅಂತಾರೆ. ಈ ಗಾಡಿಯ ವೇರಿಯಂಟ್ ಬಂದು ಟರ್ಬೋ T 3500 ಅಂತ. ಮತ್ತು ಈ ಗಾಡಿಯ ಓನರ್ಶಿಪ್ ಬಂದು 2017 ಮಾಡಲು, 18 ರಿಜಿಸ್ಟ್ರೇಷನ್ನು, FC insurance ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿ ಲೈಫ್ ಟ್ಯಾಕ್ಸಲ್ಲಿ ಇರುತ್ತೆ. ನೋಡ್ಬೋದು, Davanagere registration vehicle, single owner vehicle ಆಗಿರುತ್ತೆ. KA 17 D 5243. ಮತ್ತು ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇರ್ತವೆ, ಫುಲ್ಲಿ ಬಟನ್ ಟೈರ್ಸ್ ಇರುತ್ತೆ. ನೋಡ್ಬೋದು, ರೈಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು ನೀವು, ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಮತ್ತು ರೈಟ್ನ ಬ್ಯಾಕ್ ಟೈರ್ ಕೂಡ ಕ್ರಾಸ್ ಬಟನ್ನ ಫುಲ್ ಟೈರ್ ಇರುತ್ತೆ. ಮತ್ತು ಈ ಗಾಡಿಯ ರೈಟ್ ಪ್ರೊಫೈಲ್ ಕೂಡ ನೋಡ್ಬೋದು ನೀವು, ಫುಲ್ಲಿ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಒಮ್ಮೆ ಗಾಡಿಯ ಬ್ಯಾಕ್ ಪ್ರೊಫೈಲ್ ಕೂಡ ನೋಡ್ಬೋದು ನೀವು. ಬ್ಯಾಕ್ ಪ್ರೊಫೈಲ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಮತ್ತು ಯಾರೆಲ್ಲ ನೀವು ತುಂಬ ಕಾಲ್ಸ್ ಬಂದಿದ್ದು ಸಿಂಗಲ್ ವೀಲ್ ಕ್ಯಾಂಟ್ರು ಬೇಕಂತ, ನೋಡ್ಬೋದು, ಇವಾಗ ಸಿಂಗಲ್ ವೀಲ್ ಕ್ಯಾಂಟ್ರು ಬಂದಿದೆ. ಮತ್ತು ಈ ಗಾಡಿ ತುಂಬ ಒಳ್ಳೆ ಮೈಲೇಜ್ ವೆಹಿಕಲ್ ಆಗಿರುತ್ತೆ ಸ್ವರಾಜ್ ಮಜ್ದಾದಲ್ಲೇ. ಈ ಗಾಡಿ 10ರಿಂದ 11 ಕಿಲೋಮೀಟ್ರ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಟ್ರೇ ಕೂಡ ಫುಲ್ಲಿ ನೀಟ್ ಕಂಡೀಷನಲ್ಲಿ ಇರುತ್ತೆ. ರೆಡಿ ಟು ಡ್ರೈವ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ಖರ್ಚು ಮಾಡೋ ಅಂತ ಕೆಲಸ ಇರೋದಿಲ್ಲ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ನೋಡ್ಬೋದು ನೀವು. ಲೆಫ್ಟ್ ಪ್ರೊಫೈಲ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಮತ್ತು ಈ ಗಾಡಿಯ ಲೋಡಿಂಗ್ ಬಾಡಿ ಉದ್ದ ಬಂದು ನಿಮಗೆ 10 ಅಡಿ ಲೋಡಿಂಗ್ ಬಾಡಿ ಉದ್ದ ಬರುತ್ತೆ, 10 ಅಡಿಯ ಲೋಡಿಂಗ್ ಬಾಡಿ ಉದ್ದ ಬರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ, ಫುಲ್ಲಿ ಬಟನ್ ಇರುತ್ತೆ. ಬ್ಯಾಟ್ರಿ ಕೂಡ ನ್ಯೂ ಹಾಕ್ಸಿರ್ತಾರೆ, ಎಕ್ಸಿಟ್ನ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ. ಹಾಗೆ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ಫುಲ್ಲಿ ಬಟನ್ ನ್ಯೂ ಟೈರೇ ಆಗಿರುತ್ತೆ. ಮತ್ತು ಈ ಗಾಡಿಯಲ್ಲಿ ಫುಲ್ಲಿ ನಿಮಗೆ ಇನ್ನರ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಒಮ್ಮೆ ಇನ್ನರ್ ವ್ಯೂ ಕೂಡ ನಿಮಗೆ ಒಂದು ರೂಫ್ ಟಾಪ್ ನೋಡ್ಬೋದು, ಫುಲ್ಲಿ ನೀಟ್ ಕಂಡೀಷನಲ್ಲಿ ಇರುತ್ತೆ ರೂಫ್ ಟಾಪು. ಏರ್ ವೆಂಟ್ಸ್ಗಳು ನೋಡ್ಬೋದು, ಏರ್ ವೆಂಟ್ ಕೂಡ ಇರುತ್ತೆ. ಹಾಗೆ ಒಮ್ಮೆ ಡ್ಯಾಶ್ ಬೋರ್ಡ್ ಕೂಡ ನೋಡ್ಬೋದು, ಫುಲ್ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ dash board. New seat cushioning ಮಾಡಿಸಿರ್ತಾರೆ, ಹೊಸ ಕುಷನಿಂಗ್ ಮಾಡಿಸಿರ್ತಾರೆ ಬ್ಲೂ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ. ಹಾಗೆ ಒಮ್ಮೆ ಲೋವರ್ ವ್ಯೂ ಕೂಡ ನೋಡ್ಬೋದು, ಇದು ಕೂಡ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೂ ಈ ಗಾಡಿಯ ಒಮ್ಮೆ ನಿಮಗೆ ಓಡೋಮೀಟರ್ ಕೂಡ ತೋರಿಸೋದಾದ್ರೆ 71,278 ಕಿಲೋಮೀಟರ್ ಓಡಿರುತ್ತೆ, ನೋಡ್ಬೋದು. ಎಲ್ಲ ಥರ ಇಲ್ಲಿ ರೆಡಿ ಟು ಡ್ರೈವ್ ಕಂಡೀಷನ್ ಇದೆ ವೆಹಿಕಲ್. ಯಾವುದೇ ಥರ ನಿಮಗೆ ಕೆಲಸ ಮಾಡುವಂಥದ್ದು ಇರೋದಿಲ್ಲ. 5252 XMನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನೀವು. SWARAJ Mazda 5252 ಅಂತಾರೆ. ಫುಲ್ಲಿ ಮತ್ತು ಮೈಲೇಜ್ ವೆಹಿಕಲ್ ಆಗಿರುತ್ತೆ ಇದು. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಎಲ್ಲ ಹೇಳೋದಾದ್ರೆ KA 17 D 5243, 5243. ಈ KA 17 ಒಂದು ದಾವಣಗೆರೆ ರಿಜಿಸ್ಟ್ರೇಷನ್ ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಒಂದು SWARAJ Mazda limited 5252 XM vehicle ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು 2017 ಮಾಡಲು, 18 ರಿಜಿಸ್ಟ್ರೇಷನ್ ಆಗಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ ಮತ್ತು ಫುಲ್ಲಿ ಕಂಡೀಷನ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ಕೆಲಸ ಮಾಡುವಂಥದ್ದು ಯಾವುದೂ ಇರೋದಿಲ್ಲ. ಮತ್ತು ಈ ಗಾಡಿಯಲ್ಲಿ FC insurance ಕೂಡ ರನ್ನಿಂಗಲ್ಲಿರುತ್ತೆ, ಯಾವುದೇ ಥರ ಲ್ಯಾಪ್ಸ್ ಇರೋದಿಲ್ಲ. ಮತ್ತು ಈ ಗಾಡಿಯ ಮೈಲೇಜ್ ಬಂದು ನಿಮಗೆ 10ರಿಂದ 11 ಕಿಲೋಮೀಟ್ರ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು, ನೋಡ್ಬೋದು ನೀವು ಹಾಗೆ. ಮತ್ತು ಈ ಗಾಡಿಯ ಎಲ್ಲ ಥರದ ಡೀಟೇಲ್ಸ್ಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ತಿಳ್ಕೊಳ್ಬೋದು ಈ ಗಾಡಿಗೆ. ಮತ್ತು ಈ ಗಾಡಿಯ ಲೋಡಿಂಗ್ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ 3.5 ಟನ್ ಕಡ ಶೋರೂಮ್ ಅಲ್ಲಿ ಕೊಟ್ಟರೆ ನಿಮಗೆ ಕಮ್ಮಿ 6, 6.5 ಟನ್ ತನಕ ಈ ಗಾಡಿಗೆ ಲೋಡ್ ಹಾಕ್ತಾರೆ. 6, 6.5 ಟನ್ ಕಮಾನ್ ಕೂಡ ಇರುತ್ತೆ ವೆಹಿಕಲ್, ನೋಡ್ಬೋದು. ಇದರಲ್ಲಿ ಕಮಾನ್ ಕೂಡ ಅವೈಲೇಬಲ್ ಇರುತ್ತೆ. 6, 6.5 ಟನ್ ತನಕ ಆರಾಮಾಗಿ ನೀವು ಹಾಕೊಂಡು ಮೂವ್ ಮಾಡ್ಬೋದು. 10-11 ಕಿಲೋಮೀಟ್ರು ಮೈಲೇಜ್ ಬರುತ್ತೆ. ಒಮ್ಮೆ ನಿಮಗೆ ಹೌಸಿಂಗ್ ಕೂಡ ತೋರಿಸ್ಕೊಡ್ತೀನಿ. ಫುಲ್ಲಿ ಹೆವಿ ಹೌಸಿಂಗ್ ಇರುತ್ತೆ ಈ ವೆಹಿಕಲಲ್ಲಿ. ಮತ್ತು ಈ ಗಾಡಿಗೂ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence ಆಗಿರುತ್ತೆ. ಹೌಸಿಂಗ್ನ ಕ್ಲೋಸ್ ಅಪ್ ವಿಡಿಯೋ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಮತ್ತು ಲೋವರ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಅದೇ ಥರ ನಿಮಗೆ ಕೆಲಸ ಮಾಡೋಕ್ಕಂತ ಅವಶ್ಯಕತೆ ಇರೋದಿಲ್ಲ. ಫುಲ್ಲಿ ನಿಮಗೆ ಡೆಕೋರೇಟ್ ಕೂಡ ಮಾಡಿರ್ತಾರೆ. ಬ್ಯಾಕ್ ಟೈಲ್ ಲ್ಯಾಂಪ್ ಕೂಡ, ಟೈರ್ ವ್ಯೂ ಕೂಡ ನೋಡ್ಬೋದು. ಹಾಗೆ ಪಾಟ ಗಾಡಿ ನೋಡಿ, ಪಾಟ ಕೂಡ ಹೆವಿ ಎಕ್ಸ್ಟ್ರಾ ಪಾಟ ಕೂಡ ಇರುತ್ತೆ ಇದರಲ್ಲಿ. ಡೀಸೆಲ್ ಟ್ಯಾಂಕ್ ನಿಮಗೆ 60 ಲೀಟರ್ ಡೀಸೆಲ್ ಟ್ಯಾಂಕ್ ಬರುತ್ತೆ ಇದು ಗಾಡಿಯಲ್ಲಿ. ಮತ್ತು ಈ ಗಾಡಿಗೆ ಲೋನಿಗೆ ಬೇಕಾದ document Aadhaar card, PAN card, driving licence. ನಿಮಗೆ ಈ ಗಾಡಿಗೆ ಒಂದು 5ರಿಂದ 6 ಲಕ್ಷ ಲೋನ್ ಕೂಡ ಅವೈಲೇಬಿಲಿಟಿ ಮಾಡಿಕೊಡ್ತೀವಿ ಕರ್ನಾಟಕದಲ್ಲಿ. Aadhaar card, PAN card, driving licence, CIBIL ಓಕೆದಲ್ಲಿ all over Karnataka loan ಕೂಡ ಮಾಡ್ಕೊಡೋ ಪ್ರಯತ್ನ ಪಡ್ತೀವಿ. ಮತ್ತು ಈ ಗಾಡಿ ಯಾರೆಲ್ಲ ಒಂದು ಟನ್ನೇಜಲ್ಲಿ ಓಡಿಸ್ತೀರಾ ಅನ್ನೋರಿಗೆಲ್ಲ ಒಂದು ಬೆಸ್ಟ್ ಆಪ್ಷನ್ ವೆಹಿಕಲ್ ಆಗಿರುತ್ತೆ. ಬಂದು ಬೇಗ ಈ ಗಾಡಿಯ ಡೀಟೇಲ್ ಪಡೆದು ನೀವು ತಿಳ್ಕೊಳ್ಬೇಕಂತ ಹೇಳ್ಕೊಳ್ತಾ ಈ ವಿಡಿಯೋನ ಹಿಂದೆ ಮುಗಿಸೋ ಹೋಗ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.